ನಟಿ ಪವಿತ್ರಗೌಡ ಜೈಲುವಾಸ ಅನುಭವಿಸಿ ಬೇಲ್ ಮೇಲೆ ಹೊರಗೆ ಬಂದಿದ್ದಾರೆ. ಜಾಮೀನು ಪಡೆದು ಹೊರಗೆ ಬಂದ ನಟಿ ಪವಿತ್ರಗೌಡ ಇದೀಗ ತನ್ನ ಕೆಲಸದಲ್ಲೇ ಬ್ಯುಸಿಯಾಗಿದ್ದಾರೆ. ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನು ರೀಓಪನ್ ಮಾಡಿದ್ದಾರೆ. ಪ್ರೇಮಿಗಳ ದಿನದಂದೇ ರೆಡ್ ಕಾರ್ಪೆಟ್ ರೀಲಾಂಚ್ ಮಾಡಿದ ಪವಿತ್ರಗೌಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಶೇರ್ ಮಾಡಿದ್ದಾರೆ. ತುಂಬಾನೇ ಖುಷಿಯಿಂದ ಕಾಣಿಸಿಕೊಂಡಿರುವ ಪವಿತ್ರಗೌಡ ಅವರನ್ನು ನೋಡಿ ತಪ್ಪು ಮಾಡಿ ಜೈಲಿಗೆ ಹೋಗಿ ಬಂದರೂ ಸ್ವಲ್ಪವೂ ಭಯವಿಲ್ಲ, ಅಳುಕಿಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ. ಪವಿತ್ರಗೌಡ ಅವರು ಈಗಾಗಲೇ ಅನೇಕ ದೇವಸ್ಥಾನಗಳನ್ನು ಸುತ್ತಿದ್ದಾರೆ. ದೇವರ ಬಳಿ ದರ್ಶನ್ ಹೆಸರಲ್ಲಿ ಅರ್ಚನೆ ಕೂಡ ಮಾಡಿಸಿದ್ದಾರೆ. ಇದೀಗ ದರ್ಶನ್ ಹಾಗೂ ಪವಿತ್ರಗೌಡ ಅವರ ಕನಸಿನ ಕೂಸಾಗಿದ್ದ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ ಮತ್ತೆ ರೀಓಪನ್ ಮಾಡಿದ್ದು, ಮಗಳ ಜೊತೆ ಕುಳಿತು ಪೂಜೆ ಹೋಮ ಮಾಡಿಸಿದ್ದಾರೆ. ಇದರಿಂದ ಪವಿತ್ರಗೌಡ ಮತ್ತೆ ಹಳೆ ಜೀವನಕ್ಕೆ ಮರಳಿದ್ದು, ದರ್ಶನ್ ಅವರ ಜೀವನಕ್ಕೆ ಮತ್ತೆ ಬರ್ತಾರಾ ಇಲ್ಲ ದೂರ ಇರ್ತಾರಾ ಕಾದು ನೋಡಬೇಕು. ಈ ಮಧ್ಯೆ ಪೋಸ್ಟ್ ಒಂದನ್ನು ಹಂಚಿಕೊಂಡಿರುವ ಪವಿತ್ರಗೌಡ, ಒಳ್ಳೆಯದನ್ನೇ ಮಾಡುವ ಗೆಳೆಯರ ಜೊತೆ ಸದಾ ಇರಿ, ನಿಮ್ಮನ್ನು ತಳ್ಳುವವರ ಜೊತೆ ಅಲ್ಲ, ನಮ್ಮ ಕಷ್ಟದಲ್ಲಿ ಜೊತೆಗಿದ್ದವರನ್ನ ಮರೆಯಬೇಡಿ ಎಂದು ದರ್ಶನ್ ಅವರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಹೀಗಾಗಿ ಮತ್ತೆ ದರ್ಶನ್ ಅವರನ್ನ ಸೇರಲು ಬಯಸುತ್ತಿದ್ದಾರೆ ಎಂದು ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.